ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸಿಂಪಲಾಗಿ ಹುರುಳಿಕಾಯಿ ಮತ್ತು ಕ್ಯಾರೆಟ್ ಹಾಕ್ಬಿಟ್ಟು ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಎಲ್ರಿಗೂ ಗೊತ್ತು, ಆದರೂ ಎಲ್ಲರೂ ಕೇಳ್ತಾ ಇರ್ತಾರೆ, ನೀವು ಪ್ರತಿಯೊಂದು ಡೈಲಿ ಮಾಡೋದು ತೋರಿಸಿ ತೋರಿಸಿ ಅಂತಾರೆ. ಎಣ್ಣೆ ಕಾಯಿಲಿ ಬಾಣಲೆ ಇಟ್ಟಿದ್ದೀನಿ, ಎಣ್ಣೆ ಇಟ್ಕೊಂಡಿದ್ದೀನಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಮೆಣಸಿನ್ಕಾಯಿ ನಾನು ಈ ಥರ ಸೀಳಿಟ್ಕೊಂಡಿದ್ದೀನಿ, ಮಧ್ಯೆ ಒಂದು ಸೈಡ್ ಮಾತ್ರ. ಕರಿಬೇವು ತೊಗೊಂಡಿದ್ದೀನಿ, ಯಾಕಂದ್ರೆ ಹಸಿ ಕರಿಬೇವು ಸಿಗಲಿಲ್ಲ, ಒಣಗಿ ಒಣಗಿಸಿಟ್ಕೊಂಡಿರ್ತೀನಿ ಕರಿಬೇವು, ಅದು ತೊಗೊಂಡಿದ್ದೀನಿ. ಕ್ಯಾರೆಟ್ ತೊಗೊಂಡಿದ್ದೀನಿ ನಾನು, ಮತ್ತು ಬೀನ್ಸ್ನ ಈ ಥರ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಕ್ಯಾರೆಟ್ನ ನಾನು ಜಾಸ್ತಿ ಸಿಪ್ಪೆ ತೆಗಿಯಲ್ಲ ನೋಡಿ, ಈ ಥರ ಸುಮ್ಮನೆ ಹೀಗೆ ಎರೆದ್ರೆ ಅದ್ರ ಮೇಲೆ ಸಿಪ್ಪೆ ಹೋಗುತ್ತೆ, ಇಲ್ದಿರೋ ಕ್ಯಾರೆಟ್ ವೇಸ್ಟ್ ಆಗುತ್ತೆ. ಒಂದು ರಸಮ್ ಮಾಡ್ತಾಯಿದ್ದೀನಿ, ಅದನ್ನು ತೋರಿಸ್ತೀನಿ ನಾನು. ಇವಾಗ ನಾನು ಬೇಳೆ ಬೇಯಿಸಿಟ್ಕೊಂಡಿದ್ದೀನಿ ನೋಡಿ, ಈ ಥರ ಬೇಳೆ ಬೇಯಿಸಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಟೊಮೊಟೊ ಮತ್ತು ಒಂದು ಹುಣ್ಸೆಹಣ್ಣು ಬೇಯಿಸೋಕೆ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಎಣ್ಣೆ ಕಾದಿದೆ, ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಸ್ವಲ್ಪ ಸಾಸಿವೆ ಚಿಟಪಟ ಅನ್ನುವಾಗ ಉದ್ದಿನಬೇಳೆ ಉದ್ದಿನಬೇಳೆ ಕಡಲೆಬೇಳೆ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನು ಹಾಕ್ಕೊಂಡೆ. ಅದು ಹಾಕ್ತಾ ಇದ್ದಂಗೆ ಹಸಿಮೆಣಸಿನ್ಕಾಯಿ, ಕರಿಬೇವು ಇದಿಷ್ಟು ಹಾಕಬೇಕಾದ್ರೆ ಈ ತರಕಾರಿ ಹಾಕ್ಕೊಂಬಿಡೋಣ. ನೋಡಿ, ತರಕಾರಿ ಎಣ್ಣೆಲೇ ಸ್ವಲ್ಪ ಬಾಡಬೇಕು, ತಕ್ಷಣ ನೀರಾಗಲಿ ಏನೂ ಹಾಕಬೇಡಿ, ಎಣ್ಣೆಲಿ ಸ್ವಲ್ಪ ಇದು ಫ್ರೈ ಆಗಲಿ. ಕ್ಯಾರೆಟು ಮತ್ತು ಬೀನ್ಸು, ಟೊಮೊಟೊ ಬೇಯಿತು, ಆಫ್ ಮಾಡ್ಕೊಂಡಿದ್ದೀನಿ. ಕ್ಯಾರೆಟು ಬೀನ್ಸು ತುಂಬ ಚೆನ್ನಾಗಿರುತ್ತೆ ಪಲ್ಯ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಕಡಿಮೆ ಆದರೆ ಬೇಕಾದ್ರೆ ಹಾಕ್ಕೊಳ್ಬೋದು, ಜಾಸ್ತಿ ಆದರೆ ತೆಗಿಯೋಕ್ಕಾಗಲ್ಲ. ಈಗ ಸ್ವಲ್ಪ ಒಂದು ಎರಡು ನಿಮಿಷ ಫ್ರೈ ಆಗಲಿ, ಅದು ಕಲರೇ ಚೇಂಜ್ ಆಗೋಗುತ್ತೆ ತರಕಾರಿದ್ದು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಗಮ್ಮಂತಿದೆ ನೋಡಿ. ಈಗ ಸ್ವಲ್ಪ ನೀರು ಚಿಮುಕಿಸಿ ಮುಚ್ಚಿಡೋಣ.
ನೋಡಿ, ಇವಾಗ ಸ್ವಲ್ಪ ನೀರು ಹಾಕ್ಕೊಳ್ಳಿ, ತುಂಬ ನೀರು ಬೇಡ, ಇಷ್ಟಾದರೆ ಸಾಕು. ಇವಾಗ ಇದನ್ನು ಮುಚ್ಚಿಡೋಣ. ನೋಡಿ, ಸಣ್ಣ ಉರಿಲಿ ಸ್ವಲ್ಪ ಒಂದೆರಡು ನಿಮಿಷ ಬೆಂದರೆ ನಮಗೆ ಪಲ್ಯ ರೆಡಿ ಆಗುತ್ತೆ. ಇವಾಗ ನಾವು ಒಂದು ಸ್ವಲ್ಪ ಕಾಯಿ ತುರಿ ತುರ್ಕೊಂಬಿಡೋಣ. ಇದರಲ್ಲಿ ತುರಿಯೋದು ತುಂಬ ಚೆನ್ನಾಗಾಗುತ್ತೆ. ಅವಾಗ ಬೇಕಾಗಿ ಫ್ರೆಶ್ಶಾಗಿ ಅವಾಗ ತುರ್ಕೊಂಡು ಹಾಕ್ಕೊಡ್ಬೋದು, ಈಸಿ ಆಗುತ್ತೆ. ಒಬ್ಬರು ಇಬ್ಬರು ಇರೋರಿಗೆ ನಿಜವಾಗ್ಲೂ ತುಂಬ ಉಪಯೋಗಕ್ಕೆ ಬರುತ್ತೆ. ವಸ್ತು ಚಿಕ್ಕದು ಅನಿಸ್ಬೋದು, ಆದರೆ ತುಂಬ ಉಪಯೋಗಕ್ಕೆ ಬರುತ್ತೆ. ನೋಡಿ ಎಷ್ಟು ಸಣ್ಣ ತುರಿ ಬರುತ್ತೆ ನೋಡಿ. ಇದು ಲಿಂಕ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೂರೈವತ್ತು ಇನ್ನೂರು ರೂಪಾಯಿ ಅಷ್ಟೇ ಇದು. ನಾನು ತೊಗೊಂಡಿದ್ದ ರೇಟ್ ಹೇಳಿರ್ತೀನಿ, ಆದರೆ ಇವಾಗಿಂದು ರೇಟು ಒಂದು ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ಆಗಿರಬಹುದು, ನನಗೆ ಗೊತ್ತಿಲ್ಲ. ನೋಡಿ, ಸೈಡಿಂದ ಹೀಗೆ ತುರಿದು ಇಟ್ಕೊಂಡ್ರೆ ನಾವು ತೆಂಗಿನಕಾಯಿನೂ ಹಾಳಾಗಲ್ಲ, ನಮಗೆ ತುರಿನೂ ಚೆನ್ನಾಗಿ ಬರುತ್ತೆ. ನೋಡಿ, ಸಾಕಿಷ್ಟು ನಮಗೆ. ನೋಡಿ, ಈ ಥರ ತುರಿದಿಟ್ಕೊಂಡ್ರೆ ನಮಗೆ ತಕ್ಷಣಕ್ಕೆ ಹಾಕ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ ಅಲ್ವಾ? ಇವಾಗ ಇದು ನನಗೆ ಪಲ್ಯಗೂ ಆಗುತ್ತೆ, ಸಾರಿಗೂ ಆಗುತ್ತೆ. ನನಗೆ ಸಾರಿಗಿಷ್ಟು ಸಾಕು, ಪಲ್ಯಗಿಷ್ಟು. ನೋಡಿ, ಇಷ್ಟ ಆಗಬೇಕಾದ್ರೆ ತೆಂಗಿನಕಾಯಿ ತುರಿ ಹಾಕ್ಕೊಂಬಿಡೋಣ. ಒಂದು ಸ್ವಲ್ಪ ಒಂದು ನಿಮಿಷ ಮುಚ್ಚಿಟ್ಟರೆ ನಮ್ಮ ಪಲ್ಯ ರೆಡಿ. ಇವಾಗ ಸಾರಿಗೆ ರೆಡಿ ಮಾಡ್ಕೊಳ್ತಿದ್ದೀನಿ. ನೋಡಿ, ಬೇಳೆ ಈ ಥರ ನುಣ್ಣಗೆ ಬೇಯಿಸಿಟ್ಕೊಂಡಿದ್ದೀನಿ ನಾನು. ಒಂದು ಟೊಮೆಟೊ ಮತ್ತು ಒಂದು ಚೂರು ಹುಣಸೆಹಣ್ಣು ಕಾಣಿಸ್ತಾ ಇದೆಯಾ? ಒಂಚೂರು ಹುಣಸೆಹಣ್ಣು ಮತ್ತು ಒಂದು ಟೊಮೊಟೊನ ನಾನು ಬೇಯಿಸಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ತಣ್ಣಗಾಗಲಿ, ಇದನ್ನು ಚೆನ್ನಾಗಿ ಕಿವುಚ್ಕೊಳ್ಬೇಕು. ನೋಡಿ, ಸ್ವಲ್ಪ ತಣ್ಣಗಾಯಿತು. ಟೊಮೊಟೊನು ಹುಣಸೆಹಣ್ಣ ನಾನು ಕಟ್ಟರ್ಗೆ ಹಾಕ್ಕೊಂಬಿಡ್ತೀನಿ. ಒಬ್ರೊಬ್ರಿಗೆ ಟೊಮೊಟೊ ಬಾಯಿಗೆ ಸಿಕ್ಕಿದ್ರೆ ಅವರು ಇಷ್ಟಪಡಲ್ಲ ತಿನ್ನೋದಕ್ಕೆ. ಕಟ್ಟರ್ಗೆ ಹಾಕ್ಕೊಂಬಿಟ್ರೆ ನಮಗೆ ಪ್ಯೂರಿ ಥರ ಆಗುತ್ತೆ. ನೋಡಿ ಎಷ್ಟು ಬೇಗ ಅಡುಗೆ ಆಗುತ್ತೆ. ಮತ್ತು ನೋಡಿ ನೋಡಿ ಪ್ಯೂರಿ ಥರ ಆಯಿತು ನಮಗೆ. ಆದರೆ ಈ ಬ್ಲೇಡ್ ಹುಷಾರು, ಮಕ್ಕಳ ಕೈಗೆಲ್ಲ ಸಿಗದೆ ಇರೋ ಥರ. ಇವಾಗ ಇದನ್ನು ಒಗ್ಗರಣೆ ಸಾರು ಮಾಡೋದಕ್ಕೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಸ್ಟವ್ ಅಂಟಿಸ್ಕೊಂಡೆ. ಎಲ್ಲ ಹೇಳ್ಬೇಕಲ್ಲ, ಇನ್ನು ಆಮೇಲೆ ಅದಕ್ಕೂ ಕಮೆಂಟಲ್ಲಿ ಹೇಳ್ತಾರೆ, ನೀವು ಸ್ಟವ್ ಅಂಟಿಸ್ಕೊಂಡಿದ್ದೇ ತೋರಿಸಿಲ್ಲ, ಸ್ಟವ್ ಅಂಟಿಸ್ಕೊಳ್ದೆ ಅಡುಗೆ ಮಾಡತ್ರಾ ಅಂತಾರೆ. ಅದಕ್ಕೋಸ್ಕರ ಕಾದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ನೀವು ಯಾವ ಎಣ್ಣೆ ಬಳಸ್ತೀರಾ ಆ ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ಸಾಸಿವೆ, ಕರಿಬೇವು ಹಾಕ್ಕೊಂಡೆ. ಕರಿಬೇವು ಹಾಕ್ಕೊಂಡ್ಮೇಲೆ ನಾವು ಟೊಮೆಟೊ ಪ್ಯೂರಿ ಇರುತ್ತಲ್ಲ, ಟೊಮೊಟೊ ಪ್ಯೂರಿ ಹಾಕ್ಕೊಳ್ಳಿ. ಬೇಗ ಆಗುತ್ತೆ, ಟೇಸ್ಟಿಯಾಗಿರುತ್ತೆ. ಈ ಮದ್ ಮದುವೆ ಮನೇಲೆಲ್ಲ ಇರುತ್ತಲ್ಲ ಸಾರು, ಆ ಥರ ಇರುತ್ತೆ. ಒಂದು ಸರಿ ಮಾಡಿ ನೀವು. ನಾನು ಇದಕ್ಕೇನೆ ನೋಡಿ ಅದು ಟೊಮೆಟೊದ್ದು ನೀರು ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತೀನಿ. ಇವಾಗಲೇ ನೀರು ಹಾಕಬೇಡಿ, ಇದ್ರದ್ದು ನೀರಷ್ಟೇ ಇದು, ಟೊಮೊಟೊ ಬೇಯಿಸ್ಕೊಂಡಿದ್ದು ನೀರಿದು. ನೋಡಿ ಈಗ ನಿಮ್ಮ ಮನೇಲಿ ಯಾವುದು ರಸಂ ಪುಡಿ ಇದೆ ಅದು, ನಾನು ಎಮ್ ಟಿ ಆರ್ ತೊಗೊಳ್ಳೋದು ನೋಡಿ, M T R rasam packet. ಯಾಕಂದರೆ ಒಬ್ರೊಬ್ರಿಗೆ ಮಾಡಿಕೊಂಡು ಬಳಸೋದು ಕಡಿಮೆ ಅಲ್ವಾ, ಅದಕ್ಕೋಸ್ಕರ ನಾನು ಇದನ್ನು ತಂದಿಟ್ಕೊಂಬಿಟ್ಟಿರ್ತೀನಿ ಪ್ಯಾಕೆಟು. ಖಾರ ನಿಮ್ಗೆ ಎಷ್ಟು ಬೇಕು, ನೀವು ಎಷ್ಟು ಜನಕ್ಕೆ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ ಇವಾಗ ಖಾರ ಹಾಕಿದ್ವು. ಈಗ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ಬೆಲ್ಲ, ಈ ಸಾರಿಗೆ ಸ್ವಲ್ಪ ಬೆಲ್ಲ ಇದ್ರೇ ಅದು ಟೇಸ್ಟ್ ಬರೋದು. ನೋಡಿ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ ಬೆಲ್ಲ ನೀವು. ಇವಾಗ ಇದು ಚೆನ್ನಾಗಿ ಸ್ವಲ್ಪ ಕುದ್ದಿ ಕುದ್ದಿ ಎಣ್ಣೆ ಅಂಶ ಬರೋ ಥರ ಕುದೀಲಿ ಇದು. ಇವಾಗ ಇದಕ್ಕೆ ನಾವು ಕಾಯಿ ತುರಿ ತುರಿದಿಟ್ಕೊಂಡಿದ್ವಲ್ಲ, ಸಣ್ಣ ಉರಿಲಿ ಇದು ಸ್ವಲ್ಪ ಕುದೀಲಿ. ನೋಡಿ ಈಗ ನೋಡಿ ಯಾವ ಥರ ಬಂತು, ಎಷ್ಟು ಗಮ್ಮಂತಿದೆ. ಇವಾಗ ಇದು ಹಂತದಲ್ಲಿ ನಾವೇನು ಬೇಳೆ ಬೇಳೆ ಮಾತ್ರ ನುಣ್ಣಗೆ ಬೇಯಿಸ್ಕೊಳ್ಬೇಕು, ಒಂಚೂರು ಸಿಗಬಾರ್ದು, ಆ ಥರ ಬೇಳೆ ಬೇಯಿಸ್ಕೊಳ್ಬೇಕು. ಬೇಳೆ ಹಾಕ್ಕೊಳ್ಳೋಣ. ನಿಮಗೆಷ್ಟು ಹದ ಬೇಕು, ಇದು ಗಟ್ಟಿ ಇದ್ದರೆ ಚೆನ್ನಾಗಿರಲ್ಲ, ಹಾಗಾಗಿ ಎಷ್ಟು ಹದ ಬೇಕು ನೋಡಿಕೊಂಡು ನೀವು ನೀರು ಹಾಕ್ಕೊಳ್ಳಿ. ಇಷ್ಟು ಕುದಿ ಬಂದರೆ ಸಾಕು. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ನಾನು ಕೈಯಲ್ಲೇ ಕಿವುಚ್ ಹಾಕ್ತೀನಿ. ಕೈಯಲ್ಲಿ ಕಿವುಚ್ ಹಾಕಿದ್ರೆ ಪರಿಮಳ ಚೆನ್ನಾಗಿ ಬರುತ್ತೆ. ನೋಡಿ ಸಾರು ರೆಡಿ ಆಯಿತು, ಬೀನ್ಸ್ ಪಲ್ಯ ರೆಡಿ ಆಯಿತು. ನೋಡಿದ್ರಲ್ಲ, ಬೀನ್ಸ್ ಪಲ್ಯ ಸಾರು ಎರಡೂ ರೆಡಿ ಆಯಿತು. ಇದನ್ನು ಮುಚ್ಚಿಡೋಣ.